ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಈ ಒಂದು ಜಾತಕದಲ್ಲಿ ಶತ್ರುತ್ವ ಅನ್ನೋದು ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳ ಜಾತಕದಲ್ಲಿ, ಅದರಲ್ಲೂ ತಂದೆ ತಾಯಿಗೆ ತಮ್ಮ ಮಕ್ಕಳು ಯಾವ ರೀತಿ ಒಂದು ಕಾಟ ಕೊಡ್ತಾರೆ, ಯಾವ ರೀತಿ ಒಂದು ಶತ್ರುಗಳಾಗ್ತಾರೆ, ಆದರೆ ಅಂದರೆ ಯಾವ ರೀತಿ ಅಂದರೆ ಜಾತಕದಲ್ಲಿ ಏನಾದರೂ ದೋಷಗಳಿದ್ರೆ ಅಥವಾ ಅವ್ರು ಮಾಡಿರ್ತಕ್ಕಂಥ ಕರ್ಮ ಫಲದಿಂದ ಯಾವ ರೀತಿ ಸಮಾಜದಲ್ಲಿ ಒಂದು ಕೆಟ್ಟ ಹೆಸರು ತಗೋತಾರೆ, ಆ ಕೆಟ್ಟ ಚಟಗಳಿಗೆ ಬಲಿಯಾಗ್ತಾರೆ, ಅಥವಾ ತಂದೆ ತಾಯಿಗೆ ಅವರು ತೊಂದರೆ ಕೊಡ್ತಕ್ಕಂಥದ್ದು, ತಂದೆ ತಾಯಿನ ಹೊಡೆಯತಕ್ಕಂಥದ್ದು, ತಂದೆ ತಾಯಿಗಳಿಗೆ ಅಥವಾ ಮೋಸ ಮಾಡ್ತಕ್ಕಂಥದ್ದು, ತಂದೆ ತಾಯಿಗೆ ಮಕ್ಕಳೇ ತನ್ನ ಸ್ವಂತ ಮಕ್ಕಳೇ ಶತ್ರುಗಳಾಗ್ತಕ್ಕಂಥದ್ದು ಯಾವ ರೀತಿ ಜಾತಕದಲ್ಲಿ ಉಂಟಾಗ್ತದೆ, ಹಾಗಾಗಿ ಅದರ ಯಾವ ರೀತಿ ಬರುತ್ತೆ ಅಂತ ತಿಳಿಸ್ಕೊಡ್ತೀವಿ. ಅದು ಮಕ್ಕಳ ಜಾತಕದಲ್ಲಿ ವಿಶೇಷವಾಗಿ ತಮ್ಮ ತಮ್ಮ ಮಕ್ಕಳ ಜಾತಕದಲ್ಲಿ ಈ ರೀತಿ ಒಂದು ಸಣ್ಣ ಪುಟ್ಟ ದೋಷ ಇದ್ದರೆ, ಈ ಥರ ಗ್ರಹಗಳ ಒಂದು ಪರಿಸ್ಥಿತಿ ಇದ್ದರೆ ಆ ಒಂದು ಮಕ್ಕಳ ಒಂದು ಜಾತಕದಲ್ಲಿ ಆ ಒಂದು ದಶಾಭುಕ್ತಿಗಳಲ್ಲಿ ವಿಶೇಷವಾಗಿ ಆ ಒಂದು ಕೆಟ್ಟ ನಡವಳಿಕೆ ಅಥವಾ ತಂದೆ ತಾಯಿಗಳಿಗೆ ತೊಂದರೆ ಕೊಡ್ತಕ್ಕಂಥ ಒಂದು ಕಾಟ ಉಲ್ಬಣವಾಗ್ತದೆ. ಸೊ ಅದನ್ನು ನಾನು ಒಂದು ಎಕ್ಸಾಂಪಲ್ ಜಾತಕನೂ ತೊಗೊಂಬಂದಿದ್ದೀನಿ. ಒಬ್ಬ ಹುಡುಗಂದು, ಒಬ್ಬ ಸ್ಟೂಡೆಂಟ್ದು, ಅವ್ರು ಯಾವ ರೀತಿ ಪ್ರೆಸೆಂಟ್ ತಂದೆ ತಾಯಿಗೆ ತುಂಬ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಅದೊಂದು ಏನು ಪ್ರಾಬ್ಲಮ್ ಆಗೈತೆ ಅದೊಂದೇ horoscope ನನ್ನ ಹತ್ರ ಬಂದಿದೆ, ಅದೊಂದು ಎಕ್ಸಾಂಪಲ್ ಕೊಡ್ತೀನಿ. ಮತ್ತು ಬೇರೆ ಬೇರೆ ರೀತಿ ಯಾವ್ಯಾವ ಭಾವಗಳಿಂದ ಅದು ಉಂಟಾಗ್ತದೆ ಅಂತ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಡ್ತೀನಿ ನಿಮ್ಗೆ. ನೋಡಿ, ಯಾವುದೇ ಒಂದು ಜಾತಕದಲ್ಲಿ ಭಾವಕುಂಡಲಿಯಲ್ಲಿ ವಿಶೇಷವಾಗಿ ನಾವು ವಿಚಾರವಾಗಿ ಮಕ್ಕಳ ವಿಚಾರ ನೋಡ್ಬೇಕಂದ್ರೆ ಆ ಪಂಚಮ ಭಾವ ಐದನೇ ಮನೆ ನೋಡ್ತೀವಿ. ಪಂಚಮ ಭಾವದಿಂದ ಸಂತಾನ, ಮಕ್ಕಳು ಅವನ್ನೆಲ್ಲ ನೋಡ್ಕೋತೀವಿ. ಅದೇ ರೀತಿಯಾಗಿ ಆ ಒಂದು ಲಗ್ನಾಧಿಪತಿ ಜಾತಕದಲ್ಲಿ ಲಗ್ನಾಧಿಪತಿ ಯಾವ ಪೊಸಿಷನಲ್ಲಿ ಇದ್ದಾನೆ, ಲಗ್ನಾಧಿಪತಿಗೂ ಪಂಚಮಾಧಿಪತಿಗೂ ಯಾವ ರೀತಿ ಭಾವ ಇದೆ, ಮತ್ತು 4 ಮತ್ತು 9 ಅಂದರೆ ಪಿತೃಸ್ಥಾನದ ತಂದೆ ತಾಯಿ ಪೋಷಕರ ಸ್ಥಾನಗಳು, 4 ತಾಯಿ ಮಾತೃಸ್ಥಾನ, 9 ತಂದೆ ಪಿತೃಸ್ಥಾನ ಅಂತೀವಿ. ಸೊ ಹೀಗಾಗಿ ಈ ಒಂದು ಗ್ರಹಗಳ ಭಾವಗಳ ಪರಿಸ್ಥಿತಿ, ನಂತರ ರವಿ ಮತ್ತು ಚಂದ್ರ, ರವಿ ಪಿತೃಕಾರಕ, ತಾಯಿ ಚಂದ್ರ ಮಾತೃಕಾರಕ. ಸೊ ಹಂಗಾಗಿ ಈ ಎಲ್ಲ ಅಂಶಗಳನ್ನ ನಾವು ಪರಿಗಣನೆ ತಗೋಬೇಕಾಗ್ತದೆ. ಈಗ ನೋಡಿ, ಇದು ಯಾವುದೇ ಒಂದು ಜಾತಕದಲ್ಲಿ ಪಂಚಮಾಧಿಪತಿ ಮತ್ತೆ ಆರನೇ ಮನೆ ಅಧಿಪತಿ ಇಬ್ರು ಏನಾದರೂ ಅಷ್ಟಮಕ್ಕೆ ಬಂದು ಕೂತ್ಕೊಂಡಿದ್ರೆ, ಪಂಚಮಾಧಿಪತಿ ಆ ಆರನೇ ಮನೆ ದುಸ್ಥಾನಾಧಿಪತಿ ಶತ್ರುಸ್ಥಾನಾಧಿಪತಿ ಆಗಿರ್ತಕ್ಕಂಥ ಎರಡು ಗ್ರಹಗಳು ಉಪಚಯ ಸ್ಥಾನಗಳಾದಂಥ ಮೂರರಲ್ಲ ಇರ್ಬೋದು, ಅಥವಾ ದುಸ್ಥಾನವಾದಂಥ ಅಷ್ಟಮದಲ್ಲಿ ಮೂರನೇ ಮನೆ ಉಪಚಯ ಸ್ಥಾನ ಅಲ್ಲಾದರೂ ಬಂದಿರ್ತಾರೆ, ಅಥವಾ ದುಸ್ಥಾನ ಆದಂಥ 8ರಲ್ಲಿ ಅಥವಾ 12ರಲ್ಲಿ. ನೋಡಿ, ಇಲ್ಲಿ ಪಂಚಮ ಒಂದು ಶುಕ್ರ, ಆರನೇ ಮನೆ ಅಧಿಪತಿ ಬಂದು ಬುಧ. ಈ ಬುಧ ಈ ಎರಡು ಗ್ರಹಗಳು ಪಂಚಮ ಮತ್ತು ಆರನೇ ಮನೆ ಎರಡು ಗ್ರಹಗಳು ಬಂದು ಅವರ ಜಾತಕದಲ್ಲಿ, ಅಂದರೆ ತಮ್ಮ ಇದು ಪೇರೆಂಟ್ಸ್ ಜಾತಕದಲ್ಲಿ, ಇದು ಪೇರೆಂಟ್ಸ್ ಜಾತಕದಲ್ಲಿ ಈ ರೀತಿ ಇದ್ದರೆ, ಈ ರೀತಿ ಏನಾದರೂ ಮೂರನೇ ಮನೆಯಲ್ಲೋ ಅಥವಾ 8ರಲ್ಲೋ ಅಥವಾ 12ರಲ್ಲಿದ್ದರೆ ಆ ಮಕ್ಕಳಿಂದ ಆ ದಶಾಭುಕ್ತಿಗಳಲ್ಲಿ ವಿಶೇಷವಾಗಿ ಅವರಿಗೆ ತೊಂದರೆ ಆಗ್ತಕ್ಕಂಥದ್ದು, ಅಥವಾ ಅವರಿಂದ ಅವರು ಏನಾದರೂ ಬೇರೆ ರೀತಿ ಸಮಾಜದಲ್ಲಿ ಕೆಟ್ಟ ಒಂದು ದಾರಿ ಹಿಡಿತಕ್ಕಂಥದ್ದು, ಕೆಟ್ಟ ಚಟಗಳಿಗೆ ಬಲಿ ಆಗ್ತಕ್ಕಂಥದ್ದು, ಅಥವಾ ಅವರು ತಂದೆ ತಾಯಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಹೇಳೋದು ಮಾತು ಕೇಳದೇ ಇರ್ತಕ್ಕಂಥದ್ದು, ಈ ರೀತಿ ಒಂದು ಸ್ವಭಾವಗಳೆಲ್ಲ ಉಂಟಾಗ ತುಂಬ ಒರಟುತನ, ತುಂಬ ಒಂದು ಕೆಟ್ಟ ನಡವಳಿಕೆಯಿಂದ ತಮ್ಮ ತಂದೆ ತಾಯಿಗೆ ತೊಂದರೆ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗ್ತದೆ. ನೋಡಿ, ಪಂಚಮಾಧಿಪತಿ ಆರನೇ ಮನೆಯ ಅಧಿಪತಿ ಜೊತೆ 8ಕ್ಕೆ ಬಂದರೆ ಅವರು ಅವಾಗೇನಾಗ್ತದೆ, ಮಕ್ಕಳ ವಿಚಾರದಲ್ಲಿ ಸಂತಾನನೇ ಆಗೋದು ಕಷ್ಟ ಆಗ್ತದೆ. ಆ ಸಂತಾನ ಕಷ್ಟ ಆದ್ರೂ ಒಂದ್ ವೇಳೆ ಸಂತಾನ ಆದ್ರೂ ಅವರು ತುಂಬ ಕೆಟ್ಟ ಚಟಗಳಿಗೆ ಬಲಿ ಆಗ್ತಕ್ಕಂಥದ್ದು, ಡ್ರಿಂಕ್ಸ್, ಸ್ಮೋಕಿಂಗ್ ಅಂತ ಹೋಗ್ತಕ್ಕಂಥದ್ದು, ಅಥವಾ ಸಮಾಜದಲ್ಲಿ ವಿಪರೀತವಾದ ಸ್ನೇಹ ಫ್ರೆಂಡ್ಸ್ ಜೊತೆ ನಾನಾ ಕಡೆ ಹೋಗಿ ಅವರು ಏನಂತಾರೆ ಕೆಟ್ಟ ಕೆಟ್ಟ ಕಾರ್ಯಗಳಲ್ಲಿ ಪಾಲ್ಗೊಳ್ತಕ್ಕಂಥದ್ದು. ಇದ್ರ ಮೇಲೆ ಸ್ವಲ್ಪ ಗುಂಡಗಿರಿ, ರೌಡಿಸಮ್ ಅನ್ನತಕ್ಕಂಥ ಚಟಗಳು ಆ ಒಂದು ವಿಚಾರದಲ್ಲಿ ಸಹ ಪಾಲ್ಗೊಳ್ತಕ್ಕಂಥದ್ದು, ಅದು ಸಹ ಈ ಒಂದು 5 ಮನೆ 6ನೇ ಮನೆ ಅಧಿಪತಿ 8ಕ್ಕೆ ಬಂದಾಗ ಆಗ್ತದೆ. ಅದೇ ರೀತಿ 8ನೇ ಮನೆ ಅಧಿಪತಿ ಏನಾದರೂ ಪಂಚಮಾಧಿಪತಿ ಜೊತೆ 6ರಲ್ಲೋ ಅಥವಾ 3ರಲ್ಲೋ ಅಥವಾ 12ರಲ್ಲಿ ಉಪಚಯ ಸ್ಥಾನ ಅಥವಾ ದುಸ್ಥಾನಗಳಲ್ಲಿ ಬಂದಾಗ ಸಂತಾನ ಮಕ್ಕಳ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥದ್ದು. 5ನೇ ಮನೆ ಅಧಿಪತಿ 8ನೇ ಅಧಿಪತಿ ಜೊತೆ 12ಕ್ಕೆ ಬಂದಾಗ ಮಕ್ಕಳು ತುಂಬಾ ಲೇಸಿನೆಸ್ ಆಗ್ತಾರೆ, ಸೋಂಬೇರಿಗಳಾಗ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ಕೆಲಸ ಮಾಡೋದಿಲ್ಲ. 12ನೇ ಭಾವಕ್ಕೆ ಬಂತು ಅಂದ್ರೆ ಪಂಚಮಾಧಿಪತಿ 8ನೇ ಮನೆ ಅಧಿಪತಿ ಜೊತೆ 12ಕ್ಕೆ ಬಂತಂದ್ರೆ ಆ ಮಕ್ಕಳು ತುಂಬಾ ಸೋಂಬೇರಿಗಳಾಗ್ತಾರೆ, ಹೇಳೋದ್ ಮಾತು ಕೇಳೋದಿಲ್ಲ, ತಿರ್ಗಿ ಮನೆ ಬಿಟ್ಟು ಹೋಗ್ತಕ್ಕಂಥದ್ದು, ಮನೆ ಸೇರೋದಿಲ್ಲ, ಬೇರೆ ಬೇರೆ ಚಟಗಳಿಗೆ ಬಲಿ ಆಗ್ತಕ್ಕಂಥದ್ದು, ತಂದೆ ತಾಯಿನ ಹೊಡಿತಕ್ಕಂಥದ್ದು ಅಥವಾ ತಂದೆ ತಾಯಿಗೆ ಮೋಸ ಮಾಡ್ತಕ್ಕಂಥದ್ದು, ತಂದೆ ತಾಯಿಗೆ ನಂಬಿಸಿ ಮೋಸ ಮಾಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಈ ರೀತಿಯಾಗಿ ಇದು ಪೇರೆಂಟ್ಸ್ ಜಾತಕದಲ್ಲಿ. ಇನ್ನು ಮಕ್ಕಳ ಜಾತಕದಲ್ಲಿ ಏನಾದ್ರೂ ಲಗ್ನಾಧಿಪತಿ ಏನಾದರೂ ಹೋಗಿ 6ನೇ ಮನೆಯಲ್ಲಿ 6ರಲ್ಲಿ ಇದ್ಕೊಂಡು ಅಷ್ಟಮಾಧಿಪತಿನೂ 6ರಲ್ಲಿದ್ರೆ, ಅಥವಾ ರಾಹು ಜೊತೆ 4ರಲ್ಲಿದ್ರೆ, ಲಗ್ನಾಧಿಪತಿ ರಾಹು ಜೊತೆ 4ರಲ್ಲಿದ್ರೆ, ಅಥವಾ ಚಂದ್ರ ರಾಹು ಜೊತೆ ಇದ್ರೆ ಮಗನ ಜಾತಕದಲ್ಲಿ, ಮಕ್ಕಳ ಜಾತಕದಲ್ಲಿ, ತಮ್ಮ ತಮ್ಮ ಮಕ್ಕಳ ಜಾತಕದಲ್ಲಿ ಲಗ್ನಾಧಿಪತಿ ರಾಹು ಜೊತೆ ಇರಬೇಕು, 6ರಲ್ಲಿ ಅಥವಾ 8ರಲ್ಲಿ ಅಥವಾ 12ರಲ್ಲಿ, ಅಥವಾ ರಾಹು ಜೊತೆ ಚಂದ್ರ ಜೊತೆ, ಚಂದ್ರ ರಾಹು ಜೊತೆ ಇದ್ರೆ 4ನೇ ಮನೆಯಲ್ಲೋ ಅಥವಾ ಎಲ್ಲೇ ಒಂದು ಪೊಸಿಷನ್ ಅಲ್ಲಿ ಅಥವಾ 6ರಲ್ಲೋ ದುಸ್ಥಾನಗಳಿದ್ರೆ ತಾಯಿಗೆ ಸ್ವಲ್ಪ ಕಂಟಕ ಉಂಟಾಗ್ತಕ್ಕಂಥದ್ದು, ತಾಯಿ ಜೊತೆ ಸ್ವಲ್ಪ ಜಗಳಗಳಾಗ್ತಕ್ಕಂಥದ್ದು. ವಿಶೇಷವಾಗಿ ಚಂದ್ರ ಮಕ್ಕಳ ಜಾತಕದಲ್ಲಿ ಚಂದ್ರ ರಾಹು ಜೊತೆ ಯಾವುದೇ ಒಂದು ಭಾವದಲ್ಲಿದ್ರು ತಾಯಿ ಜೊತೆ ತಾಯಿಗೆ ಹಿಂಸೆ ಆಗ್ತಕ್ಕಂಥದ್ದು, ತಾಯಿ ಜೊತೆ ಜಗಳಗಳು, ಮನಸ್ತಾಪಗಳು, ಹೊಡೆದಾಟ ಬಡದಾಟ ಆಗ್ತಕ್ಕಂಥದ್ದು. ಅದೇ ರಾಹು 9ನೇ ಮನೆಯ ಅಧಿಪತಿ ಜೊತೆ ಅಂದ್ರೆ ಸೂರ್ಯನ ರವಿ ಜೊತೆ ಆದ್ರೂ ಆಗ್ಬೋದು, ಇಲ್ಲಿ ಪಿತೃಕಾರಕ ಗ್ರಹ ರವಿ ಜೊತೆ ಆದ್ರೂ ಆಗಿರ್ಬೋದು, ಅಥವಾ 9ನೇ ಮನೆಯಲ್ಲಿ 9ನೇ ಮನೆಯ ಅಧಿಪತಿ ಜೊತೆ 8ರಲ್ಲೋ 6ರಲ್ಲೋ ದುಸ್ಥಾನಗಳಲ್ಲಿ ಅಥವಾ 3ರಲ್ಲಿ ಬಂದಾಗ ತಂದೆ ಜೊತೆ ವಿಪರೀತ ಜಗಳ ಆಗ್ತಕ್ಕಂಥದ್ದು, ತಂದೆ ಜೊತೆ ದ್ವೇಷ ಕಟ್ಕೊಳ್ತಕ್ಕಂಥದ್ದು ಸಹ ಉಂಟಾಗ್ತದೆ. ನೋಡಿ, ಇಲ್ಲಿ ಈ ಜಾತಕದಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ರವಿ 9ಕ್ಕೆ ಬಂದಿರತಕ್ಕಂಥದ್ದು, ಅಷ್ಟಮಕ್ಕೆ ಲಗ್ನಾಧಿಪತಿ ಶನಿ 8ಕ್ಕೆ ಬಂದು ಕೂತಿರ್ತಕ್ಕಂಥದ್ದು, ಲಗ್ನಾಧಿಪತಿ 8ಕ್ಕೆ ಬಂದು ಕೂತಿರೋದು, ಅಷ್ಟಮಾಧಿಪತಿ 9ಕ್ಕೆ ಹೋಗಿರ್ತಕ್ಕಂಥದ್ದು, ಜೊತೆಗೆ ಪಂಚಮಾಧಿಪತಿ ಶುಕ್ರ 8ಕ್ಕೆ ಬಂದಿರತಕ್ಕಂಥದ್ದು. ಇದೇನಾಗ್ತದೆ, ತಂದೆಗೆ ಮಾರಕ. ಯಾಕೆಂದ್ರೆ 9ನೇ ಮನೆ ಅಧಿಪತಿ ಬುಧ ಇಲ್ಲಿ ಏನಾಗ್ತದೆ, ಲಗ್ನಕ್ಕೆ ಬಂದಿದ್ದಾನೆ. ಯಾರ ಜೊತೆ? ಅಷ್ಟಮಾಧಿಪತಿ ರವಿ ಜೊತೆ ಲಗ್ನಕ್ಕೆ ಬಂದಿದ್ದಾನೆ. ಅಷ್ಟಮಾಧಿಪತಿ ರವಿ ಲಗ್ನಕ್ಕೆ ಬಂದಿರತಕ್ಕಂಥದ್ದು. ಒಂಬತ್ತನೇ ಮನೆ ಪಿತೃಸ್ಥಾನಾಧಿಪತಿ ಹೋಗಿ ಲಗ್ನ ಜೊತೆ ರವಿ ಲಗ್ನದಲ್ಲೇ ಬುಧಾದಿತ್ಯ ಯೋಗ ಇರೋದು. ಇದು ಬುಧಾದಿತ್ಯ ಯೋಗ ಮಕ್ಕಳಿಗೆ ಒಳ್ಳೇದಾಗ್ತದೆ. ಆದರೆ ಆ ಮಕ್ಕಳು ತಂದೆ ತಾಯಿಗೆ ಶತ್ರುಗಳಾಗ್ತಕ್ಕಂಥದ್ದು, ತಂದೆಗೆ ಶತ್ರು ಆಗ್ತಕ್ಕಂಥದ್ದು, ತಂದೆ ಜೊತೆ ದ್ವೇಷ ಕಟ್ಕೊಳ್ತಕ್ಕಂಥದ್ದು. ನೋಡಿ, ಯಾಕಂದ್ರೆ ಇಲ್ಲಿ ಲಗ್ನಾಧಿಪತಿ ಅಷ್ಟಮಕ್ಕೆ ಬಂದ, ಅಷ್ಟಮಾಧಿಪತಿ ಲಗ್ನಕ್ಕೆ ಬಂದ, ಪರಿವರ್ತನೆ ಯೋಗ ಉಂಟಾಗಿದೆ, ದೀರ್ಘ ಆಯುಷ್ ಆರೋಗ್ಯ ವೃದ್ಧಿ ಆಗ್ತದೆ. ಆದರೆ ತಂದೆ ಜೊತೆ ವೈಮನಸ್ಸು ಆಗ್ತದೆ. ನಂತರ ಪಿತೃಕಾರಕ ಗ್ರಹ ರವಿ ಆದಂಥ ರವಿ ಜೊತೆ ಏನಾದ್ರೂ ಲಗ್ನಾಧಿಪತಿಗೂ ಪಿತೃಕಾರಕ ಗ್ರಹ ರವಿಗೂ ಶತ್ರುತ್ವ ಇದ್ರೆ ಜಾತಕದಲ್ಲಿ ನೋಡಿ, ಇಲ್ಲಿ ಪಿತೃಕಾರಕ ಗ್ರಹ ರವಿ, ಲಗ್ನಾಧಿಪತಿ ಶನಿ. ಸೊ ಶನಿ ಮತ್ತು ರವಿ ಇಬ್ಬರು ಶತ್ರು ಗ್ರಹಗಳಾಗ್ತಾರೆ. ಅವ್ರಿಗೇನಾದ್ರೂ ಇಲ್ಲಿ ಆರನೇ ಮನೆಯ ಶತ್ರುತ್ವ ಆರನೇ ಮನೆ ಅಧಿಪತಿ ಜೊತೆ ಬರ್ತಕ್ಕಂಥದ್ದು. ಇಲ್ಲಿ ಆರನೇ ಮನೆ ಅಧಿಪತಿ ಬುಧ, ಬುಧನಿಗೂ ಅಷ್ಟಮಾಧಿಪತಿಗೂ ಇಬ್ಬರು ಲಗ್ನದಲ್ಲಿ ಬಂದಿರೋದ್ರಿಂದ ಇವರು ಸಮಾಜದಲ್ಲಿ ದುರ್ನಡತೆಗಳು, ಸ್ವಲ್ಪ ಗೂಂಡಾಗಿರಿ ಮಾಡ್ತಕ್ಕಂಥದ್ದು. ಯಾಕಂದರೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥವನು ರವಿ, ದುಸ್ಥಾನಾಧಿಪತಿ ಆಗಿರ್ತಕ್ಕಂಥವನು ಇಲ್ಲಿ ಆರನೇ ಶತ್ರುಸ್ಥಾನಾಧಿಪತಿ ಆಗಿರ್ತಕ್ಕಂಥವನು ಬುಧ. ಈ ಎರಡು ದುಸ್ಥಾನಗಳ ಅಧಿಪತಿಗಳಾಗಿರ್ತಕ್ಕಂಥ ಎರಡು ಗ್ರಹಗಳು ಲಗ್ನಕ್ಕೆ ಬಂದಾಗ ವಿಪರೀತವಾದ ಒಂದು ಗೂಂಡಾಗಿರಿ ಮಾಡ್ತಕ್ಕಂಥದ್ದು, ರೌಡಿಸಮ್ ಮಾಡ್ತಕ್ಕಂಥದ್ದು, ಬೇರೆಯವ್ರನ್ನ ಹೊಡಿತಕ್ಕಂಥದ್ದು. ಆಮೇಲೆ ಬುಧ ಇಲ್ಲಿ ಸ್ನೇಹಿತರನ್ನ, ಫ್ರೆಂಡ್ಸ್ನ ಪ್ರತಿಬಿಂಬಿಸ್ತಾನೆ. ಫ್ರೆಂಡ್ಸ್ ಜೊತೆ, ಸ್ನೇಹಿತರ ಜೊತೆ ವ್ಯವಹಾರ ಮಾಡ್ತಕ್ಕಂಥದ್ದು, ಅಲ್ಲಿ ಸಣ್ಣ ಪುಟ್ಟ ಗಲಾಟೆಗಳಾಗ್ತಕ್ಕಂಥದ್ದು, ಹೊಡೆದಾಟ ಬಡದಾಟ ಆಗ್ತಕ್ಕಂಥದ್ದು ಸಹ ಈ ಮಕ್ಕಳ ಜಾತಕದಲ್ಲಿ ಉಂಟಾಗ್ತದೆ. ಈ ರೀತಿಯಾಗಿ ಆಮೇಲೆ ಒಂಬತ್ತನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಆಗಿರೋದ್ರಿಂದ ಬುಧ ಅಷ್ಟಮಾಧಿಪತಿ ಜೊತೆ ಲಗ್ನದಲ್ಲಿರೋದ್ರಿಂದ ಲಗ್ನಾಧಿಪತಿನೂ ದುಸ್ಥಾನಗಳಲ್ಲೇ ಇದ್ದಾಗ ಆ ಸಮಯದಲ್ಲಿ ವಿಪರೀತವಾಗಿ ತಂದೆ ಜೊತೆ ಜಗಳ ಆಗ್ತಕ್ಕಂಥದ್ದು, ಮನೆಯಲ್ಲಿ ಗಂಡಾಂತರಗಳಾಗ್ತಕ್ಕಂಥದ್ದು, ತಂದೆಗೆ ಕಾಟ ಕೊಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಅದೇ ರೀತಿಯಾಗಿ ಚಂದ್ರನಿಗೆ ಏನಾದರೂ ರಾಹು ಒಂದು ಜೊತೆ ಲಿಂಕ್ ಬಂದಾಗ, ರಾಹು ಜೊತೆ ರಾಹು ಯತಿ ಬಂದಾಗ, ನಾಲ್ಕನೇ ಮನೆಯ ಅಧಿಪತಿ ಏನಾದರೂ ಹೋಗಿ ಶನಿ ಜೊತೆ ಇತ್ಕೊಂಡು ನಾಲ್ಕನೇ ಮನೆ ಅಧಿಪತಿ ರಾಹು ಜೊತೆ ಬಂದಾಗ, ನಾಲ್ಕನೇ ಮನೆ ಅಧಿಪತಿ ದುಸ್ಥಾನಗಳಲ್ಲಿ ಏನಾದರೂ ಬಂದಾಗೂ ಸಹ ತಾಯಿಗೆ ಹಿಂಸೆ ಆಗ್ತಕ್ಕಂಥದ್ದು. ಲಗ್ನಾಧಿಪತಿಗೂ ನಾಲ್ಕನೇ ಮನೆಯ ಅಧಿಪತಿಗೂ ಶತ್ರುತ್ವ ಉಂಟಾದರೆ, ಅಥವಾ ಲಗ್ನಾಧಿಪತಿಗೂ ನಾಲ್ಕನೇ ಮನೆಯ ಅಧಿಪತಿಗೂ ಶತ್ರುಗ್ರಹಗಳು ನೋಡ್ತಾ ಇದ್ರೆ, ಅಥವಾ ದುಸ್ಥಾನಗಳಲ್ಲಿ ಬಂದಾಗೂ ಸಹ ಈ ರೀತಿ ಒಂದು ಕೆಟ್ಟ ದೋಷ ಉಂಟಾಗ್ತದೆ. ಈ ರೀತಿಯಾಗಿ ನೋಡಿ, ಇನ್ನು ಆರನೇ ಭಾವದಲ್ಲಿ ಪಂಚಮಾಧಿಪತಿ ಆರಿಗೆ ಹೋಗಿರ್ತಕ್ಕಂಥದ್ದು, ಸಪ್ತಮಾಧಿಪತಿ ಚಂದ್ರ ಆರಿಗೆ ಬಂದಿರತಕ್ಕಂಥದ್ದು, ಅಷ್ಟಮಾಧಿಪತಿ ರವಿನೂ ಆರಿಗೆ ಬಂದಿರತಕ್ಕಂಥದ್ದು. ಇಲ್ಲಿ ಪಿತೃಕಾರಕ ರವಿ, ಮಾತೃಕಾರಕ ಚಂದ್ರ ಎರಡು ಗ್ರಹಗಳು ಆರಲ್ಲಿ ಇದ್ಕೊಂಡು ಶುಕ್ರ ಪಂಚಮಾಧಿಪತಿ ಶುಕ್ರ ಜೊತೆಲಿರೋದ್ರಿಂದ ಸಂತಾನದ ವಿಚಾರದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು ಈ ಒಂದು ಜಾತಕದ ವ್ಯಕ್ತಿಗೆ. ನಂತರ ತಂದೆ ತಾಯಿ ವಿಚಾರದಲ್ಲಿ ಒಂದು ಸ್ವಲ್ಪ ಕೋಪ, ಜಗಳ, ತಂದೆ ತಾಯಿ ಹೇಳ್ತಕ್ಕಂಥ ಮಾತನ್ನು ಕೇಳದೇ ಇರ್ತಕ್ಕಂಥದ್ದು, ಆ ತಂದೆ ತಾಯಿಗಳನ್ನೇ ಬೈತಕ್ಕಂಥದ್ದು, ತಂದೆ ತಾಯಿಗಳಿಗೆ ಆಪೋಸಿಟ್ ಆಗ್ತಕ್ಕಂಥ ಸ್ವಭಾವ ಆರನೇ ಭಾವದ ದೋಷದಿಂದ ಉಂಟಾಗ್ತದೆ. ಈ ರೀತಿಯಾಗಿ ತಮ್ಮ ತಮ್ಮ ಜಾತಕದಲ್ಲಿ ಏನಾದ್ರೂ ಮಾತೃಕಾರಕ ಪಿತೃಕಾರಕ ಗ್ರಹಗಳು ದುಸ್ಥಾನದಲ್ಲಿದ್ದಾಗ ಅಥವಾ ರಾಹು ಜೊತೆ ಚಂದ್ರ ಇದ್ದಾಗ, ಚಂದ್ರನ ಜೊತೆ ರಾಹು ದುಸ್ಥಾನಗಳಲ್ಲಿ ಬಂದಾಗ, ಒಂಬತ್ತನೇ ಮನೆ ಅಧಿಪತಿ ಜೊತೆ ರಾಹು ಮಾಂದಿ ಅಥವಾ ಇಲ್ಲಿ ಲಗ್ನಾಧಿಪತಿ ಏನಾದರೂ 8ಕ್ಕೆ ಹೋಗಿದ್ದಾಗ ಈ ರೀತಿಯಾಗಲೂ ಸಹ, ಅಥವಾ 8ನೇ ಮನೆ ಅಧಿಪತಿ 6ನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗೂ ಸಹ ಮಕ್ಕಳ ವಿಚಾರದಲ್ಲಿ, ಮಕ್ಕಳ ಜಾತಕದಲ್ಲಿ ಅವರು ಕೆಟ್ಟ ಒಂದು ಪೊಸಿಷನ್ಗೆ ಹೋಗ್ತಕ್ಕಂಥದ್ದು, ಕೆಟ್ಟ ನಡವಳಿಕೆಯಿಂದ ತಂದೆ ತಾಯಿಗಳನ್ನ ಬೈತಕ್ಕಂಥದ್ದು, ತಂದೆ ತಾಯಿಗಳನ್ನ ದೂಷಣೆ ಮಾಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಸಣ್ಣ ಒಂದು ಎಕ್ಸಾಂಪಲ್ ಜಾತಕನೇ ಮುಖಾಂತರ ವಿಮರ್ಶೆ ಮಾಡ್ತೀನಿ. ಒಂದು ಜಾತಕ ನನಗೆ ಬಂದಿರತಕ್ಕಂಥದ್ದು ಬೆಂಗಳೂರಿಂದ, ಮಾಗಡಿಯಿಂದ ಬಂದಿರತಕ್ಕಂಥದ್ದು. ನೋಡಿ, ಈ ಜಾತಕದಲ್ಲಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಗುರು ಮೂರನೇ ಮನೆ ಉಪಚಯ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಮಾಂದಿ ಜೊತೆ ಇರ್ತಕ್ಕಂಥದ್ದು, ಗುರು ಜೊತೆ ಲಗ್ನಾಧಿಪತಿಯ ಜೊತೆ ಮಾಂದಿ ಇರ್ತಕ್ಕಂಥದ್ದು. ನಾಲ್ಕನೇ ಮನೆ ಅಧಿಪತಿ ಬುಧ ಏನಾಗಿದ್ದಾನೆ ಅಂದ್ರೆ ಇಲ್ಲಿ ಅಷ್ಟಮಕ್ಕೆ ಹೋಗಿ ಕೂತ್ಬಿಟ್ಟಿದ್ದಾನೆ. ಜೊತೆಲಿ ಆರನೇ ಮನೆ ಅಧಿಪತಿ ರವಿ, ಪಿತೃಕಾರಕ ರವಿ ನೀಚ ಆಗಿರ್ತಕ್ಕಂಥದ್ದು. ನಾಲ್ಕನೇ ಮನೆ ಅಧಿಪತಿ ಸಪ್ತಮನೆ ಅಧಿಪತಿ ಆಗಿರ್ತಕ್ಕಂಥ ಮಾತೃಕಾ ಸ್ಥಾನಾಧಿಪತಿ ಬುಧ ನೀಚ ರವಿ ಜೊತೆ ಅಷ್ಟಮಕ್ಕೆ ಬಂದು ಕೂತಿರ್ತಕ್ಕಂಥದ್ದು. ಈ ಒಂದು ಹುಡುಗ ಈಗ ಪ್ರೆಸೆಂಟ್ SSLC, ಈ SSLC ಮಾಡ್ತಾ ಇರ್ತಕ್ಕಂಥ ಈಗಲೇ ಸ್ಮೋಕಿಂಗು, ಡ್ರಗ್ಸ್ ತಗೊಳ್ತಕ್ಕಂಥದ್ದು, ಗಾಂಜಾ ವಿಚಾರದಲ್ಲಿ ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಬೆಟ್ಟಿಂಗ್ಸ್ ಕಟ್ಟತಕ್ಕಂಥದ್ದು, ವಿಪರೀತವಾಗಿ ದುಡ್ಡು ವೇಸ್ಟ್ ಮಾಡ್ತಕ್ಕಂಥದ್ದು, ನ್ಯಾಯ ಸ್ಕೂಲ್ಗೆ ಹೋಗದೆ ಫ್ರೆಂಡ್ಸ್ ಜೊತೆ ಅಲೆದಾಟ ಮಾಡ್ತಕ್ಕಂಥದ್ದು ಸಹ ಈ ಒಂದು ಪ್ರೆಸೆಂಟ್ ನಡೀತಾ ಇದೆ ಈ ಹುಡುಗನ ಜೊತೆ ಲೈಫಲ್ಲಿ. ನನಗೆ ಇದು ಪ್ರಿಡಿಕ್ಷನ್ಗೆ ಬಂದಿದ್ದಾಗ ನಾನು ಸ್ವಲ್ಪ ನೋಡಿದ್ದೆ ಇದನ್ನು. ಈ ರೀತಿಯಾಗಿ ಜಾತಕದಲ್ಲಿ ಯಾಕೆ ಇದಕ್ಕೆ ಅಷ್ಟು ದೋಷ ಯಾಕಿದೆ ಅಂದರೆ ನೋಡಿ, ಇಲ್ಲಿ ಏನಾಗಿದೆ ಅಂದರೆ ನಾಲ್ಕನೇ ಮನೆಯಲ್ಲಿ ಕುಜ ಇರ್ತಕ್ಕಂಥದ್ದು ಏನು ದೋಷ ಇಲ್ಲ, ಆದ್ರೂ ನಾಲ್ಕನೇ ಮನೆ ಅಧಿಪತಿ ಹೋಗಿ ಮಾತೃಸ್ಥಾನಾಧಿಪತಿ ಹೋಗಿ ವಿದ್ಯಾಸ್ಥಾನ ಮಾತೃಸ್ಥಾನ ವಿದ್ಯಕ್ಕೆ ಎಜುಕೇಷನ್ಗೆ ಭಂಗ ಬರ್ತದೆ. ನಾಲ್ಕನೇ ಮನೆ ಅಧಿಪತಿ ನೀಚ ರವಿ ಜೊತೆ ಅಷ್ಟಮಕ್ಕೆ ಬಂದಾಗ ಎಜುಕೇಷನ್ ಭಂಗ ಆಗ್ತದೆ, ಎಜುಕೇಷನ್ ಕಂಪ್ಲೀಟ್ ಮಾಡೋದಿಲ್ಲ, ತೊಂದರೆ ಆಗ್ತದೆ. ಮತ್ತು ಅಷ್ಟಮಾಧಿಪತಿ ಶುಕ್ರ 9ಕ್ಕೆ ಬಂದಿರೋದ್ರಿಂದ ತಂದೆಗೆ ಮಾರಕ ಇದು. ಎಂಟನೇ ಮನೆ ಅಧಿಪತಿ 9ಕ್ಕೆ ಬಂದರೆ ತಂದೆಗೆ ಮಾರಕ, ಯಾಕಂದರೆ ಪಿತೃಕಾರಕ ರವಿನೂ ನೀಚ ಆಗಿರೋದ್ರಿಂದ ತಂದೆಗೆ ಹಿಂಸೆ, ತಂದೆ ಜೊತೆ ಜಗಳ ಆಗ್ತಕ್ಕಂಥದ್ದು, ತಂದೆಗೆ ಹಿಂಸೆ ಕೊಡ್ತಕ್ಕಂಥದ್ದು. ನಂತರ ಮಾತೃಕಾರಕ ಚಂದ್ರ ರಾಹು ಲಗ್ನದಲ್ಲೇ ಇರೋದ್ರಿಂದ ಮನಸ್ಸು ವಿಪರೀತವಾಗಿ ಚಂಚಲ ಆಗ್ತಕ್ಕಂಥದ್ದು, ಮನಸ್ಸಿಗೆ ವಿಪರೀತವಾಗಿ ಶಾರ್ಟ್ ಟೆಂಪರ್ ತಕ್ಕಂಥ ರಾಹು ಇರೋದ್ರಿಂದ ಮನಸ್ಸು ವಿಪರೀತವಾಗಿ ಶಾರ್ಟ್ ಟೆಂಪರ್ ಆಗ್ತಕ್ಕಂಥದ್ದು, ವಿಪರೀತ ಬೇಗನೆ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಬೇರೆ ಬೇರೆ ಚಟಗಳಿಗೆ ಬಲಿ ಆಗ್ತಕ್ಕಂಥದ್ದು, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಎಲ್ಲ ಚಟಗಳಿಗೂ ಬಲಿ ಆಗ್ತಕ್ಕಂಥ ದೋಷ ಉಂಟಾಗ್ತದೆ ರಾಹು ಚಂದ್ರ ಕಾಂಬಿನೇಷನ್ ಲಗ್ನದಲ್ಲೇ ಬಂದಾಗ. ಯಾಕಂದ್ರೆ ಲಗ್ನಾಧಿಪತಿ ಬಲ ಇಲ್ಲ, ಲಗ್ನಾಧಿಪತಿ ಗುರು ಮಾಂದಿ ಜೊತೆ ಮೂರನೇ ಮನೆಯಲ್ಲಿ ಇರ್ತಕ್ಕಂಥ ದೋಷ ಉಂಟಾಗಿದೆ. ಈ ರೀತಿಯಾಗಿ ಜಾತಕದಲ್ಲಿ ಮತ್ತೆ ಕೇತು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ಸಹ ದೋಷ ಉಂಟಾಗ್ತದೆ. ನಂತರ ರವಿ ಮತ್ತೆ ಬುಧನ ಮೇಲೆ ಶನಿಯ ಮೂರನೇ ದೃಷ್ಟಿ ಇರ್ತಕ್ಕಂಥದ್ದು ಜಾತಕದಲ್ಲಿ ವಿಪರೀತ ದೋಷ ಇದೆ. ಯಾವುದೇ ಒಂದು ಶುಭಗ್ರಹಗಳ ಒಂದು ಶುಭ ದೃಷ್ಟಿ ಇಲ್ಲದ ಕಾರಣ ಪಾಪಗ್ರಹಗಳು ಯಥೇಚ್ಛವಾಗಿ ಲಗ್ನಾಧಿಪತಿಗೂ ಇರ್ಬೋದು, ಪಾಪಗ್ರಹ ಸಂಬಂಧ ಇರ್ತಕ್ಕಂಥದ್ದು. ಮತ್ತೆ ಮಾತೃಕಾರಕ ಚಂದ್ರನಿಗೆ ಆ ಪಾಪಗ್ರಹ ಸಂಯೋಗ ಇರ್ತಕ್ಕಂಥದ್ದು. ಪಿತೃ ರೀತಿಯಾಗಿ ಜಾತಕದಲ್ಲಿ ಪಾಪಗ್ರಹಗಳ ಒಂದು ಬಲ ಹೆಚ್ಚಾದಾಗ, ಲಗ್ನಾಧಿಪತಿ ಬಲ ವೀಕ್ ಆದಾಗ ಸಾಮಾನ್ಯವಾಗಿ ದುಶ್ಚಟಗಳಿಗೆ, ಆಮೇಲೆ ತಂದೆ ತಾಯಿಗಳ ಮಾತೃಕಾರಕ ಗ್ರಹಗಳು, ಪಿತೃಕಾರಕ ಗ್ರಹ, ಮಾತೃಸ್ಥಾನ ಪಿತೃಸ್ಥಾನಗಳಲ್ಲಿ ಪಾಪಗ್ರಹಗಳು ಬಂದು ಆ ಲಗ್ನಾಧಿಪತಿಗೆ ಶತ್ರುತ್ವ ಭಾವ ಉಂಟಾದರೆ ಖಂಡಿತವಾಗ್ಲೂ ತಂದೆ ತಾಯಿ ವಿಚಾರಗಳಲ್ಲಿ ಮಕ್ಕಳು ಶತ್ರುಗಳಾಗ್ತಾರೆ. ಮಕ್ಕಳನ್ನ ತಂದೆ ತಾಯಿಗಳು ನಿಭಾಯಿಸೋದ್ರಲ್ಲೇ ತುಂಬಾ ಕಷ್ಟಪಡಬೇಕಾಗತಕ್ಕ ಪರಿಸ್ಥಿತಿ ಉಂಟಾಗ್ತದೆ. ಈ ರೀತಿಯಾಗಿ ನೋಡ್ಕೊಳ್ಳಿ, ತಮ್ಮ ತಮ್ಮ ಜಾತಕದಲ್ಲಿ ಏನಾದರೂ ಮಕ್ಕಳ ಒಂದು ಪರಿಸ್ಥಿತಿ ಈ ರೀತಿಯಾಗಿದ್ದರೆ ಖಂಡಿತವಾಗ್ಲೂ ಮಕ್ಕಳು ದಾರಿ ತಪ್ಪತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.